ವಸತಿಗಾಗಿ ಹಂಬಲಿಸುತ್ತಿರುವ ಬಡ ನಿರ್ಗತಿಕ ಕುಟುಂಬ ಆಸರೆಯಾಗುವುದೇ ವಸತಿ ಯೋಜನೆ. ಹೌದು, ಸರ್ಕಾರ ಬಡವರಿಗಾಗಿ ಹಲವಾರು ವಸತಿ ಯೋಜನೆಗಳು, ಬಡವರಿಗೆ ಅತಿ ಕಡಿಮೆ ಬೆಲೆಯಲ್ಲಿ ಸೂರನ್ನ ಒದಗಿಸುವ ಯೋಜನೆಗಳಿವೆ. ಇತ್ತೀಚೆಗೆ 2500 ಮನೆಗಳು ಸರ್ಕಾರದಿಂದ ಅಫಜಲ್ಪುರ ವಿಧಾನಸಭಾ ಕ್ಷೇತ್ರಕ್ಕೆ ಬಂದಿದೆ. ಈಗಾಗಲೇ ತಾಲೂಕಿನಲ್ಲಿರುವ ಸರಿಸುಮಾರು 28 ಗ್ರಾಮ ಪಂಚಾಯಿತಿಗಳಲ್ಲಿ 12 ಗ್ರಾಮ ಪಂಚಾಯಿತಿಗಳಿಗೆ ಮನೆಗಳು ಬಂದಿವೆ. ತಾಲೂಕಿನ ಉಡಚಣಹಟ್ಟಿ ಗ್ರಾಮದ ಹೊಸ ಬಡಾವಣೆಯ ಸಾವಿತ್ರಿ ಮೇತ್ರಿ ಅಭಿವೃದ್ಧಿ ಅಧಿಕಾರಿಗಳು ಗ್ರಾಮ ಪಂಚಾಯತ್ ಬಂಕಲ್ಗೆ ಹಾಗೂ ಬಂಕಲಗ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಉಡಚಣಹಟ್ಟಿ ಗ್ರಾಮದ ಹೊಸ ಬಡಾವಣೆಯ ಶಶಿಕಲಾ ಹಾಗೂ ಸಂಜೀವಪ್ಪ ಎಂಬುವ ವೃದ್ಧ ದಂಪತಿಗಳು ಸೂರಿಲ್ಲದೆ ಅಂಗನವಾಡಿ ಕೇಂದ್ರದಲ್ಲಿ ವಾಸಿಸುತ್ತಿರುವುದು ಕಂಡಿದೆ. ಕೂಡಲೇ ಬಡ ನಿರ್ಗತಿಕ ಕುಟುಂಬಕ್ಕೆ ವಸತಿ ಯೋಜನೆಯಲ್ಲಿ ಮನೆ ನಿರ್ಮಿಸಿಕೊಡಲು ಸಂಬಂಧಪಟ್ಟ ಅಧಿಕಾರಿಗಳು ಚರ್ಚಿಸಿ ಮುತುವರ್ಜಿ ವಹಿಸಿ ವಸತಿ ಕಲ್ಪಿಸಿ ಕೊಡಬೇಕು. ಉಡಚಣಹಟ್ಟಿ ಗ್ರಾಮದ ಹೊಸ ಬಡಾವಣೆಯಲ್ಲಿರುವ ಶಶಿಕಲಾ ಎಂಬುವ ಯೋಜನೆಯಡಿ ಸೂಕ್ತ ವಸತಿ ವ್ಯವಸ್ಥೆ ಕಲ್ಪಿಸಲು ಅಗತ್ಯ ಕ್ರಮ ಕೈಗೊಳ್ಳಬೇಕೆಂದು ಬಡ ನಿರ್ಗತಿಕ ಕುಟುಂಬಕ್ಕೆ ವೃದ್ಧ ದಂಪತಿ ಶಶಿಕಲಾ ಮತ್ತು ಸಂಜೀವಪ್ಪ ಸೇರಿ ಓರ್ವ ಯುವಕರೊಂದಿಗೆ ಸುಮಾರು ದಿನಗಳವರೆಗೆ ಅಂಗನವಾಡಿ ಕೇಂದ್ರದಲ್ಲಿ ಜೀವನ ಸಾಗಿಸುತ್ತಿದ್ದಾರೆ. ಶಶಿಕಲಾ ಅವರು ಬಹು ಅಂಗಾಂಗ ವೈಫಲ್ಯದಿಂದ ಬಳಲುತ್ತಿದ್ದಾರೆ. ಸಂಜೀವಪ್ಪನಿಗೆ ಎರಡು ಕಣ್ಣುಗಳು ಕಾಣಿಸುವುದಿಲ್ಲ. ನಿತ್ಯದ ಜೀವನದ ಸೂರಿಲ್ಲದೆ ನರಕ ಯಾತನೆಯನ್ನ ಅನುಭವಿಸುತ್ತಿದ್ದಾರೆ. ಇನ್ನಾದರೂ ಈ ವಸತಿ ಯೋಜನೆ ಈ ಬಡವರಿಗೆ, ನಿರ್ಗತಿಕರಿಗೆ ಆಸರೆಯಾಗುತ್ತಾ ಕಾದು ನೋಡಬೇಕಿದೆ. Manjunath Adapad, NKST4 news bureau, Kalaburagi.
ಹೆಸರು ಸಂಜೀವ್.
ರೇಷನ್ ಕಾರ್ಡ್ ಅದ ರೀ?
ಹಾ, ಹೌದು.
ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಅವೆಲ್ಲ ಅದಾವ್ರಿ ಡಾಕ್ಯುಮೆಂಟ್ಸ್?
ಆಧಾರ್ ಕಾರ್ಡ್ ಅವ್ರಿ, ಪ್ಯಾನ್ ಕಾರ್ಡ್ ಇಲ್ರಿ.
ಹಾ, ಆಧಾರ್ ಕಾರ್ಡ್ ಅದ ರೀ.
ಹೌದ್ರಿ.
ಹಾ, ವೃದ್ಧಾಪ್ಯ ವೇತನ ಅಂದ್ರ ವಯಸ್ಕಾರ ಆಗುದು ರೊಕ್ಕ ಏನಾದ್ರು ಬರ್ತಾವೇನ್ರಿ?
ನನಗ 1200 ಬರ್ತಾವ್ರಿ, ಆಕಿಗಿಲ್ರಿ.
ನಿಮ್ಗ್ 1200 ರೂಪಾಯಿ ಬರ್ತಾವ, ಅದ ಜೀವನ ನಡೆಸ್ತಾ ಇದೀರಿ.
ಹ್ಮ್, ಹೌದ್ರಿ.
ಮತ್ ನಿಮ್ಗ್ ಇರಾಕ್ ಮನಿ ಇಲ್ಲಲ್ರಿ, ಹೆಂಗ್ ಮಾಡ್ತೀರಿ?
ಮನಿ ಏನ್ ಮಾಡಿದ್ರು ಮಾಡೇ ಇಲ್ರಿ, ಮಾಡ್ತೀನಿ ಅಂತಾರ, ಆ ಕಡೆ ಹೋಗ್ಬಿಡ್ತಾರ, ಹೊಳ್ಳಿ ಬರಲ್ರಿ.
ಯಾರಿಗಾದ್ರೂ ಹೇಳಿರೇನ್ರಿ?
ಏ ಯಾರಿಲ್ರಿ, ಊರಾವ್ರಿ ಪಂಚಾಯತಿಯವರು ಕೇಳಿದ್ರಿ ಈಗ ಬಂದು.
ಹಾ ರೀ.
ಕೇಳಿದ್ರೆ ನಮ್ಗ ಜಾಗ ಇಲ್ಲ, ಇಲ್ಲ ಅಂತಾರ. ಜಾಗ ಆದ್ರಿ, ಆದ್ರ ಮನಿ ಇಲ್ಲ.
ಹಾ ರೀ. ಮತ್ ಅದಕ್ ಮನಿ ಹಾಕಿಲ್ಲ ಯಾಕ್ರಿ ಅವ್ರು? ಮತ್ ಜಾಗ ಅದಲ್ರಿ ನಿಮಗ್, ನೀವ್ ಕೇಳ್ಬೇಕಾಗಿತ್ತಲ್ರಿ ಅದ್ ನಮ್ಗ ಒಂದ್ ಮನಿ ಹಾಕ್ಕೊಡ್ರಿ ಅಂತ ಹೇಳಿ.
ಹಾಕಲಾಗ್ಯಾರ್ರಿ.
ಹಾಕಲಾಗ್ಯಾರ್ರಿ.
ನೋಡ್ರಿ.
ಏನ್ ಹೇಳ್ತಾರಿ? ಏನಾದ್ರು ದುಡ್ಡು ಗಿಡ್ ಕೇಳ್ತಾರೇನ್ರಿ ಮನಿ ಹಾಕ್ಬೇಕಾದ್ರ?
ಅದೇ ಮತ್ತೆ ಏನ್ ರೊಕ್ಕ ಕೊಡ್ರಿ ಒಂದ್ಸಲ.
ಥೋಡೆ ರೊಕ್ಕ ಕೊಡು ಅಂತ ಹೇಳ್ತಾರ್ರಿ.
ಹ್ಞೂ.
ಥೋಡೆ ರೊಕ್ಕ ಕೊಟ್ರ ಮನಿ ಹಾಕ್ತೀನಿ ಅಂತ ಹೇಳತ್ತಾರೇನ್ರಿ?
ಹ್ಞೂ ಹೇಳ್ತಾರೆ.
ಎಷ್ಟ್ ಕೇಳ್ಯಾರ್ರಿ?
10-12,000 ರೂಪಾಯಿ ಕೇಳ್ಯಾರ್ರಿ.
10-12 ಸಾವಿರ ರೂಪಾಯಿ ರೀ.
ಹಾ.
ಏನಾದ್ರು ಜಮಾ ಮಾಡ್ರಿ ಏನೋ ಕೊಡ್ಬೇಕಂತ ಹೇಳಿ?
ಏ ಎಲ್ಲಿ ರೀ, ನಮ್ಗೆ ತಿನ್ಲಕ್ಕೂ ಇದು ಇಲ್ಲ, ಎಲ್ಲಿ ಜಮಾ ಮಾಡನ್ರಿ?
ಹೌದ್ರಿ.
ಹ್ಞೂ.
ಹಾ ಹಾ ಹಾ.
ನಮ್ಗ್ ತಿನ್ಲಿಕ್ಕೆ ಇಲ್ಲ, ಇನ್ನು ಅವ್ರಿಗೆ ಜಮಾ ಮಾಡಿ ಕೊಟ್ಟು ಇನ್ನು ಮನಿ ಕಟ್ಕೊಂಡು ಇಲ್ಲಿ ಇರೋರು ಯಾರೋ ಮಣ್ಣಿಗೆ ಹೋಗೋದು ಒಂದೇ ಅವ್ರಿಗೆ.
ಹೌದ್ರಿ.
ಮತ್ ಏನ್ ಮಾಡ್ತೀರಿ?
ಹ್ಮ್ ಹ್ಮ್ ಹ್ಮ್. ಬರ್ತದ್ರಿ ಸರ್ಕಾರದಿಂದ ಈಗ?
ಬರ್ತದ್ರಿ ಖರೆ, ಅದು ಇದು ಕೊಂಡ್ರಲ್ಲ, ತಂಬ ಹಾಕಿ ಹಾಕಿ ಬರ್ತದ ನನಗೆ ತಂಬ ಕೊಂಡ್ರಲ್ಲ.
ಆಗ್ಯದ ಅಂತ ಹೇಳಿ ತಂಪ್ ಕುಂದ್ರಲಾಗ್ಯಾವ್ರಿ.
ಏನಾಗ ಯಾರಿಗೂ.
ಮತ್ ನಿಮ್ ಸೊಸಿಗೆ ನಿಮ್ ಮಗನ ಅದ್ರಾಗ ಸೇರ್ಪಡೆ ಮಾಡಿಸ್ಬೇಕಾಗಿತ್ತಲ್ರಿ?
ಸೇರ್ಪಡೆ ಅವ್ರು ಇನ್ನ ಬಂದು ಈಗ ಒಂದ್ 6-7 ತಿಂಗಳ.
ಮಾಡ್ ಉಳಕ್ ಹೊರಗಡೆ ಹೋಗಿರೇನ್ರಿ?
ಮಾಡ್ಕೊಂತಿರ್ಲಿಕ್ಕೆ ಹೋಗಿದ್ರ ಅವರು.
ಹ್ಮ್ ಹ್ಮ್ ಹ್ಮ್
ನಮ್ ಕಾಯಿ ಆಕಿ ಕಾಲ್ ಮುರನ ಬಂದಾರ್ರಿ, ಬಂದ್ ಇಲ್ಲೇ ಉಳ್ಕೊಂಡ್ರ.
ಹ್ಮ್ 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 ಹ್ಮ್.